ಇವತ್ತಿನ ದಿನ ಬೀದರ್ ಜಿಲ್ಲೆಯಲ್ಲಿ ನೂತನವಾಗಿ ಬೀದರ್ ಗೇಟ್ವೇ ಎಂಬ ಹೆಸರು ಈಗಾಗಲೇ ಮುಂಚಿತವಾಗಿ ಇದ್ದಂಥ ಹೋಟೆಲು ಇವತ್ತು ಕಲಬುರಗಿ ಜಿಲ್ಲೆಯ A B G group of hotels ವತಿಯಿಂದ ಇವತ್ತು ಈ ಹೋಟೆಲನ್ನು ಟೇಕ್ ಓವರ್ ಮಾಡಲಾಗಿದೆ. ಮತ್ತು ವಿಶೇಷವಾಗಿ ಇವತ್ತು ಹೈದರಾಬಾದ್ ಬಿರಿಯಾನಿ ಏನು veg and non veg hotel ಈ ಒಂದು ಹೋಟೆಲ್ ಕೆಳಗಡೆನೆ ಪ್ರಾರಂಭವಾಗಿದೆ. ಅದಕ್ಕೆ ಬೀದರ್ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ನನ್ನ ಒಂದು ರಿಕ್ವೆಸ್ಟ್ ಇದೆ, ಈ ಹೋಟೆಲಲ್ಲಿ ತಾವು ಬಂದು ದಯಮಾಡಿ ವಿಸಿಟ್ ಮಾಡಿ. ಭಾಳಷ್ಟು ರುಚಿ ರುಚಿಯಾದಂಥ ಊಟ ಆಗಿರ್ಬೋದು ಮತ್ತು ಒಳ್ಳೆ ಸ್ಪೇಷಿಯಸ್ ರೂಮ್ಗಳಾಗಿರ್ಬೋದು, ಕಾನ್ಫರೆನ್ಸ್ ಬ್ಯಾಂಕ್ವೆಟ್ ಹಾಲ್ ಆಗಿರ್ಬೋದು ಮತ್ತು ಬನ್ ಮಸ್ಕಾ ಚಾಯ್, ಇರಾನಿ ಚಾಯ್ ಬನ್ ಮಸ್ಕಾನು ಕೂಡ ಇಲ್ಲಿ ಸಿಗಲಾಗುತ್ತದೆ. ತಾವೆಲ್ಲರೂ ಈ ಒಂದು ಹೋಟೆಲಿನ ಏನು ಯಾರು ನಡೆಸ್ತಾ ಇದ್ದಾರೆ ಅವರು ಭಾಳ.
Uttar Karnatakanews, ಇದು ಕನ್ನಡದ ಉಸಿರು.